ಆ, ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ನಾನು ಜನನಿ ವತ್ಸಲ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಯುವ ಘಟಕದ ರಾಜ್ಯಾಧ್ಯಕ್ಷೆ. ಸ್ನೇಹಿತರೆ, ನಮ್ಮ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಜನಪರವಾಗಿ, ಯುವ ಜನರ ಪರವಾಗಿ, ಮಹಿಳೆಯರ ಪರವಾಗಿ, ರೈತರ ಪರವಾಗಿ ಹಾಗೂ ಕಾರ್ಮಿಕರ ಪರವಾಗಿ, ಎಲ್ಲ ವರ್ಗದ ಸಮುದಾಯದ ಪರವಾಗಿ ನಾವು ಹೋರಾಟಗಳನ್ನು ಅವರ ಪರವಾಗಿ ಧ್ವನಿ ಎತ್ತಿ ನಾವು ಕೆಲಸಗಳನ್ನು ಮಾಡ್ತಾ ಇದ್ದೀವಿ. ಏನು ನಾವು ವೈಯಕ್ತಿಕವಾಗಿ, ನಮ್ಮ ವೈಯಕ್ತಿಕವಾಗಿಯೂ ಸಹ ನಮ್ಮ ಪಕ್ಷದ ಯಾರೂ ಸಹ ಮಾಡ್ಕೊಳ್ಳೋಣ, ಜನರ ಪರವಾಗಿ ಜನರ ಸಮಸ್ಯೆಗಳು ಅವರ ಅವರಿಗೆ ಧ್ವನಿ ಇಲ್ಲದಿದ್ದಾಗ ನಾವು ಧ್ವನಿಯಾಗಿ ಇಲಾಖೆಗಳಲ್ಲಿ ಪ್ರಶ್ನೆಗಳನ್ನು ಕೇಳ್ತೀವಿ ಹೊರತು ದರ್ಪವನ್ನು ತೋರಿಸುವುದಿಲ್ಲ. ಆದರೆ ಈ ಪೊಲೀಸ್ ಇಲಾಖೆಯಲ್ಲಿರುವಂಥವರಿಗೆ ನಮ್ಮ ಕೆ ಆರ್ ಎಸ್ ಪಕ್ಷವನ್ನು ಕಂಡರೆ ಏನಾಗುತ್ತೋ ಗೊತ್ತಿಲ್ಲ. ಆದರೆ ಪ್ರತಿ ಸರಿನೂ ಸಹ ನಾವು ಹೋಗ್ಬಿಟ್ಟು ಪ್ರಶ್ನೆಯನ್ನ ಕೇಳ್ತೀವಿ, ಏನ್ ಸ್ವಾಮಿ, ಯಾಕೆ ಸ್ವಾಮಿ, ಏನಾಯ್ತು ಸ್ವಾಮಿ, ಯಾಕೆ ಸ್ವಾಮಿ ಎಫ್ ಐ ಆರ್ ಮಾಡಿಲ್ಲ, ಯಾಕೆ ಇದನ್ನ ಇಷ್ಟು ಯಾಕೆ ಅಲಿಸ್ತಾ ಇದ್ದೀರಾ ಅನ್ನುವಂತಹ ಪ್ರಶ್ನೆಗಳನ್ನು ಮಾಡಬಾರ್ದು ಅಂತ ಹೇಳಿದ್ರೆ, ಹಾಗಾದ್ರೆ ನಿಮ್ಗೆ ಯಾರೂ ಸಹ ಪ್ರಶ್ನೆಗಳನ್ನ ಮಾಡಬಾರ್ದ್ವಾ? ಈಗ ಜನರು ಸಹ ನಿಮ್ಮ ನಿಮ್ಮ ಹತ್ರ ಬರ್ಲಿಕ್ಕೂ ಸಹ ಎದುರಿಸಿದ್ದೀರಾ. ಆದ್ರೆ ನಮ್ಮ ಕೆ ಆರ್ ಎಸ್ ಪಕ್ಷದವರು ಅವರ ಪರವಾಗಿ ನಿಂತು ಕೆಲಸಗಳನ್ನ ಮಾಡಿದಾಗ ಇದು ಜನರ ಪರವಾಗಿ, ಜನಸಾಮಾನ್ಯರ ಪರವಾಗಿ, ಮಹಿಳೆಯರ ಪರವಾಗಿ, ಯುವ ಜನರ ಪರವಾಗಿ ನಾವು ಬಂದು ನಿಮ್ಮಲ್ಲಿ ಕೇಳ್ಕೊಂತೀವಿ. ಆದ್ರೆ ನಿಮಗೆ ಏನಾಗುತ್ತೋ ಗೊತ್ತಿಲ್ಲ. ಆದ್ರೆ ಕೆಲವು ಪೊಲೀಸರು ನಮ್ಮ ಮೇಲೆ ಸುಖ ಸುಮ್ಮನೆ ಎಫ್ ಐ ಆರ್ ಕರ್ತವ್ಯಕ್ಕೆ ಅಡ್ಡಿಪಡಿಸಿದ್ದೇವೆ ಅನ್ನುವಂತಹದನ್ನ section one thirty two B N S ಅಡಿಯಲ್ಲಿ ದೂರನ್ನ ದಾಖಲೆ ಮಾಡ್ತಾರೆ. ನೋಡಿ, ಬರೀ ಸೆಕ್ಷನ್ ಒನ್ ತರ್ಟಿ ಟೂ ಅಷ್ಟೇ ದಾಖಲೆ ಮಾಡ್ದಲೆ ಇವರು ಅಲ್ಲಿ ಏನಾದ್ರೂ ಮಹಿಳಾ ಕಾನ್ಸ್ಟೇಬಲ್ಗಳಿದ್ರೆ ಅವರನ್ನ ಹಿಡಿದುಕೊಂಡು ಆ, ಎಳೆದಾಡಿದ್ರು ಅನ್ನುವಂತಹ ಸುಳ್ಳನ್ನ ಒಂದು ಸೆಕ್ಷನ್ ಹಾಕ್ಬಿಟ್ಟು ನೀವು ಅದನ್ನು ಇನ್ನೂ ಸ್ಟ್ರಾಂಗ್ ಆಗಿ ಮಾಡಿ ನಮ್ಮ ಮೇಲೆ ಎಫ್ ಐ ಆರ್ ಮಾಡ್ತಾರೆ. ನೋಡಿ, ಕೆ ಆರ್ ಎಸ್ ಪಕ್ಷದವರು ಎಲ್ಲರಿಗೂ ಗೌರವವನ್ನು ಕೊಡುವರು. ಕೆ ಆರ್ ಎಸ್ ಪಕ್ಷದವರು ಎಲ್ಲರಿಗೂ ನಾಡು, ನುಡಿ, ದೇಶ, ಭಾಷೆ ಹಾಗೂ ಎಲ್ಲ ಸಮುದಾಯದವರಿಗೂ ಸಹ ಗೌರವವನ್ನು ಕೊಡುವಂತಹವರು ನಮ್ಮ ಪಕ್ಷದಲ್ಲಿದ್ದಾರೆ. ತಮ್ಮ ಪ್ರಾಣವನ್ನು ಸಹ ಪಣಕ್ಕೆ ಹಿಡಿದು ಭ್ರಷ್ಟರ ವಿರುದ್ಧ ಹೋರಾಟವನ್ನ ಮಾಡ್ತಾ ಇದ್ದಾರೆ. ಈಗಲೂ ಸಹ ಪ್ರತಿ ಕ್ಷಣಕ್ಕೂ ಸಹ ನಮ್ಮ ಕರ್ನಾಟಕದಲ್ಲಿ ಮೂವತ್ತೊಂದು ಜಿಲ್ಲೆಗಳಲ್ಲಿ ಕೆ ಆರ್ ಎಸ್ ಪಕ್ಷದ ಹಳದಿ ಸೈನಿಕರು ನಿಂತ್ಕೊಂಡಿದ್ದಾರೆ. ದೇಶ ಕಾಯಕ್ಕೆ ಗಡಿಯಲ್ಲಿ ನಿಂತಿದ್ದಾರಲ್ಲ ಸೈನಿಕರು, ಅವರಿಗೆ ಸಮಾನವಾಗಿ ನಮ್ಮ ಕರ್ನಾಟಕದಲ್ಲಿ ನಾಡು, ನುಡಿ, ದೇಶ, ನಾಡು, ನುಡಿ, ಭಾಷೆ ಎಲ್ಲರಿಗೋಸ್ಕರ ಹೋರಾಟಗಳನ್ನ ಮಾಡ್ತಾ ಇದ್ದೀವಿ. ಏನು ನಮ್ಮ ಪರವಾಗಿ, ನಮ್ಮ ಮನೆಯ ಪರವಾಗಿ ಈಗಲೂ ಸಹ ಮಾಡ್ತಾ ಇಲ್ಲ. ಅಂತಹವರು ನಮ್ಮ ಕೆ ಆರ್ ಎಸ್ ಪಕ್ಷದ ಸೈನಿಕರಾಗಿದ್ದಾರೆ. ಶೀಲ, ಶಿಸ್ತು ಅನ್ನುವಂಥದ್ದು ನಮ್ಮ ಕೆ ಆರ್ ಎಸ್ ಪಕ್ಷದ ಒಂದು ಗುರಿ ಉದ್ದೇಶ. ಬರೀ ಇದು ಗುರಿ ಉದ್ದೇಶ ಅಲ್ಲ, ನಮ್ಮ ಪಕ್ಷದಲ್ಲಿ ಇರುವಂತಹ ಪ್ರತಿಯೊಬ್ಬ ಸೈನಿಕರು ಸಹ ಅದನ್ನ ಪಾಲಿಸ್ತಾರೆ, ಹಾಗೆ ನಡೆದುಕೊಳ್ತಾ ಇದ್ದಾರೆ. ಆ ರೀತಿಯಾಗಿ ಯಾರೂ ಸಹ ಪಾಲಿಗೆ ಮಾಡಲಿಲ್ಲ ಅಂದ್ರೆ ನಮ್ಮ ಪಕ್ಷದಲ್ಲಿ ಒಂದು ನಿಯಮ ಇದೆ. ಆ ರೀತಿ ಪಾಲಿಸದಿಲ್ಲ ಅನ್ನೋ ನಮ್ಮ ಟೀ ಶರ್ಟ್ ಅನ್ನ ಅಲ್ಲೇ ಇಟ್ಟು ಹೋಗಪ್ಪ ನೀವು ನಮ್ಮ ಪಕ್ಷಕ್ಕೆ ನೀವು ನಾಲಾಯಕ್ ಅಂತ ಅಂದ್ಬಿಟ್ಟು ನಾವು ಕಳಿಸ್ತೀವಿ.
ಆಯ್ತಾ? ಇಂತಹ ಒಂದು ಸಂದರ್ಭದಲ್ಲಿ ಇರುವಾಗ ಯಾ ಯಾವ ರೀತಿಯಾಗಿ ಮಹಿಳಾ ಕಾನ್ಸ್ಟೇಬಲ್ ಮೇಲೆ ಎಳೆದಾಡಿದ್ರು ಅನ್ನುವಂತಹದ್ದು ಈ ರೀತಿಯಾಗಿ ಎಲ್ಲ ಎಲ್ಲ ಇಲಾಖೆಗಳಲ್ಲಿ, ಪೊಲೀಸ್ ಇಲಾಖೆಗಳಲ್ಲಿ ಕೆ ಆರ್ ಎಸ್ ಪಕ್ಷದ ಸೈನಿಕರು ಬಂದ್ರು ಅಂದ್ರೆ ಇದೊಂದು ಹಾಕಿ section three fifty two B N S ಅಡಿಯಲ್ಲಿ ಸೆಕ್ಷನ್ ಹಾಕ್ಬಿಟ್ಟು ನೀವು ಅವರ ಮೇಲೆ ಒಂದು ಎಫ್ I R ಅನ್ನ ದಾಖಲು ಮಾಡ್ತಾ ಇದ್ದಾರೆ. ನೋಡಿ, ನಮ್ಮ ಕೆ ಆರ್ ಎಸ್ ಪಕ್ಷದ ಸೈನಿಕರು ಬರೇ ಏನೋ ಅವ್ರಿಗೋ ಏನೋ ಅವರ ಕೆಲಸಗಳಿಗೋಸ್ಕರ ಬರಲ್ಲ, ಯುವ ಜನರ ಪರವಾಗಿ ಹಾಗೂ ಏನು ಧ್ವನಿ ಇಲ್ಲದ ಪರವಾಗಿ, ರೈತರ ಪರವಾಗಿ ಬಂದು ಕೇಳ್ತಾ ಇದ್ದಾರೆ. ಏನಾಯ್ತು ಅಂತ ಕೇಳಿದ್ಕೆ ಇಷ್ಟೊಂದು ನೀವು ಇಷ್ಟೊಂದು ಉರ್ಕೊಂಡು ನಮ್ಮ ಮೇಲೆ ಕೆಲಸಗಳನ್ನ ಏನಕ್ಕೆ ಎಫ್ I R ದಾಖಲು ಮಾಡ್ತಾ ಇದ್ದಾರೆ. ನೋಡಿ, ನಮ್ಮ ಕೆ ಆರ್ ಎಸ್ ಪಕ್ಷದ ಸೈನಿಕರು ಹಗಲು ಇರುಳು ದುನಿ ದುಡಿತಾ ಇದ್ದಾರೆ. ಯಾರಿಗೋಸ್ಕರ? ಜನಸಾಮಾನ್ಯರಿಗೋಸ್ಕರ, ಜನಸಾಮಾನ್ಯರಿಗೋಸ್ಕರ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಆ ಯಾರು ಮಾಡ್ತಾ ಇದ್ದಾರೆ? ಜೆ ಸಿ ಬಿ ಪಕ್ಷಗಳು ಮಾಡ್ತಾ ಇದ್ದಾರಾ? ಇಲ್ಲ. ಅವರು ಏನ್ ಮಾಡ್ತಾ ಇದ್ದಾರೆ? ಅಧಿಕಾರಕ್ಕೆ ಬಂದಿದ್ದಾರೆ ಅಷ್ಟೇ. ಆದರೆ ನಾವು ಅಧಿಕಾರದಲ್ಲಿ ಇಲ್ಲ, ಆದ್ರೂ ಸಹ ಜನರು ನಮ್ಮ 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 ಬಳಿ ಬಂದ್ಬಿಟ್ಟು ಕೇಳ್ಕೊಂತಾರೆ. ಅವರು ಕೇಳ್ಕೊಳಕ್ಕೋಸ್ಕರ ನಾವು ಪೊಲೀಸ್ ಸ್ಟೇಷನ್ಗೆ ಬರ್ತೀವಿ ಹೊರತು ನಾವು ನಿಮ್ಮ ಪೊಲೀಸ್ ಇಲಾಖೆನ ಟಾರ್ಗೆಟ್ ಮಾಡ್ಕೊಂಬೋದು ನಮ್ಗೇನ್ ಮಾಡೋಕ್ಕೇನು ಕೆಲಸ ಇಲ್ವಾ? ಹಾ, ಭ್ರಷ್ಟರ ವಿರುದ್ಧ ಹೋರಾಟ ಮಾಡಲಿಕ್ಕೆ ನಾವು ನಿಂತ್ಕೊಂಡಿರುವಂತಹದ್ದು, ಜನಪರವಾಗಿ ನಿಂತ್ಕೊಂಡಿರುವಂತಹ ಕೆಲಸಗಳನ್ನ ಮಾಡ್ತಾ ಇದ್ದೀವಿ. ದಯವಿಟ್ಟು ದಯವಿಟ್ಟು ಹೇಳ್ತಾ ಇದೀವಿ, ಇನ್ನಾದರೂ ಪೊಲೀಸ್ ಇಲಾಖೆಗಳಲ್ಲಿ ಇನ್ನಾದರೂ ಸುಳ್ಳು ಕಂಪ್ಲೇಂಟ್, ಸುಳ್ಳು ದೂರನ್ನ ದಾಖಲು ಮಾಡೋದನ್ನ ಖಂಡಿತವಾಗಿಯೂ ನಿಲ್ಲಿಸಿ. Section one thirty two B N S ಏನ್ ಹೇಳುತ್ತೆ? ಆ ನಿಮ್ಗೇನಾದ್ರು ನಾವೇನೋ ದೌರ್ಜನ್ಯ ಮಾಡ್ತೀವಾ, ಮುಟ್ಟುತ್ತೀವಾ? ನಿಮ್ಗೇನೋ ಏನೂ ಸಹ ಮಾಡಲ್ಲ. ಆ section one thirty two B N S ಅನ್ನ ಖಂಡಿತವಾಗಿ ನೀವು ಓದ್ಕೊಳ್ಳಿ, ಏನಿದೆ ಅದು ಯಾವ ರೀತಿಯಾಗಿ ಅಟ್ರಾಕ್ಟ್ ಆಗುತ್ತೆ ಅಂತ. ದಯವಿಟ್ಟು ನ್ಯಾಯ ನ್ಯಾಯಾಲಯವು ಸಹ ಅದನ್ನು ಪರಿಗಣಿಸಿ ಈ ಒಂದು ಸುಳ್ಳು ದಾಖಲೆ ಮಾಡ್ತಿರುವಂತಹ ಪೊಲೀಸ್ ಅಧಿಕಾರಿಗಳನ್ನ ಅಮಾನತುಗೊಳಿಸಬೇಕು. ಸುಖ ಸುಮ್ಮನೆ ಈ ರೀತಿಯಾಗಿ ಜನಪರವಾಗಿ ಮಾತನಾಡುವಾಗೆ ಬರುತ್ತಿರುವಂತಹ ಎಲ್ಲರ ಮೇಲೂ ಸಹ ಈ ತರ ಸುಳ್ಳು ದುಃಖ ದೂರನ್ನು ದಾಖಲೆ ಮಾಡ್ತಾರೆ. ಆದರೆ ನಮ್ಮ ಕೆ ಆರ್ ಎಸ್ ಪಕ್ಷದ ಸೈನಿಕರು ನೀವು ಮಾಡುವಂತಹ ಸುಳ್ಳು ದೂರುಗಳಿಗೆ ನಾವು ಎಂದಿಗೂ ಸಹ ಬಗ್ಗಲ್ಲ, ಖಂಡಿತವಾಗ್ಲೂ ಬಗ್ಗಲ್ಲ. ನೀವು ನಮ್ಮನ್ನ ಯಾವ ರೀತಿಯಾಗಿ ಬಗ್ಗುಸ್ ಬಗ್ಗಿಸಿದ್ರು ಸಹ ನಾವು ಗಟ್ಟಿಯಾಗಿ ನಿಲ್ಲುವಂತಹವರು, ಗರ್ಜನೆ ಮಾಡುವಂತಹವರು. ನಾವು ಯಾವತ್ತೂ ಸಹ ಕಾನೂನು ಅಡಿಯಲ್ಲಿ ಕೆಲಸ ಮಾಡ್ತಿರುವಂತಹವರು. ನಿಮ್ಮ ರೀತಿಯಾಗಿ ಸುಳ್ಳು ಮಾತುಗಳನ್ನ ಸುಳ್ಳು ಸುಳ್ಳಾಗಿ ಏನು ಮಹಿಳೆಯರಿಗೆ ಅಗೌರವ ಕೊಟ್ಟಿದ್ದಾರೆ ಅಂತಲ್ಲ, ನಮ್ಮ ಪಕ್ಷದಲ್ಲಿ ಅಡಿಪಾಯನೇ ಮಹಿಳೆಯರಿಗೆ ಗೌರವ ಕೊಡುವಂತಹದ್ದು. ನಮ್ಮ ಪಕ್ಷದಲ್ಲಿ ಯಾರಿಗಾದ್ರೂ ಮಹಿಳೆಯರಿಗೆ ಅಗೌರವವಾಗಿ ಯಾವ ರೀತಿಯಾಗಿ ಮಾತನಾಡಿದ್ರೆ ಅಂಥವ್ರು ನಮ್ಮ ಪಕ್ಷದಲ್ಲಿ ಉಳಿಯಲ್ಲ. ಇಂತಹ ಕೆ ಆರ್ ಎಸ್ ಪಕ್ಷದ ಸೈನಿಕರು ಯಾವ ರೀತಿಯಾಗಿ ಮಹಿಳಾ ಕಾನ್ಸ್ಟೇಬಲ್ ಮೇಲೆ ಅವ್ರು ಎಳೆದಾಡಿದ್ರು ಅಂತ ಏನೋ ಒಂದು ಸೆಕ್ಷನ್ಗಳನ್ನ ಹಾಕ್ತೀರಾ? ನೀವೇ ಯೋಚನೆ ಮಾಡಿ. ಹಾ, ನಮ್ಮ ಕೆ ಆರ್ ಎಸ್ ಪಕ್ಷದ ಅಡಿಪಾಯನೇ ಮಹಿಳೆಯರಿಗೆ ಗೌರವ ಕೊಡುವುದು, ಮಹಿಳೆಯರಿಗೆ ಸ್ಥಾನಮಾನ ಕೊಡುವಂತ, ಮಹಿಳೆಯರಿಗೆ ರಕ್ಷಣೆ ಕೊಡುವಂತಹದ್ದು. ಇಂತಹ ಒಂದು ಪಕ್ಷಕ್ಕೆ ನೀವು ಅಗೌರವವನ್ನು ಮಾಡ್ತಾ ಇದ್ದೀರಾ. ಆ ಆದ್ರೂ ಸಹ ನಮ್ಮ ಪಕ್ಷದಲ್ಲಿ ಪ್ರಾಮಾಣಿಕತೆ, ನಿಯತ್ತು ಅಂದ್ರೆ ಒಂದು ಶಿಸ್ತಾಗಿ ನಾವು ಹೋಗ್ತಾ ಇದ್ದೀವಿ. ದಯವಿಟ್ಟು ಇದಕ್ಕೆ ನಾವು ನಮ್ಮ ಕೆ ಆರ್ ಎಸ್ ಪಕ್ಷದ ಸೈನಿಕರು, ಮೊನ್ನೆ ಮಾದನಾಯಕನಹಳ್ಳಿ ಪೊಲೀಸ್ ಸ್ಟೇಷನ್ ಅಲ್ಲಿ ಆಯ್ತು, ಆದ್ರೆ ಇಡೀ ಕರ್ನಾಟಕದಲ್ಲಿ ಸುಳ್ಳು ದೂಕು ದೂರುಗಳನ್ನ ಹಾಕ್ತಾ ಇದ್ದೀರಾ. ಅದು ಇನ್ನೆಷ್ಟು ಸುಳ್ಳು ದೂರುಗಳನ್ನ ಹಾಕ್ತೀರಾ? ನೀವೆಷ್ಟು ಸುಳ್ಳು ದೂರುಗಳನ್ನ, ಕಂಪ್ಲೇಂಟ್ಗಳನ್ನ ಮಾಡಿದ್ರು ಸಹ ಪಕ್ಷದಲ್ಲಿ ಇನ್ನೂ ಹೆಚ್ಚು ಹೆಚ್ಚು ಸೈನಿಕರು ಸೇರ್ಕೊಂತಾ ಇದ್ದಾರೆ. ಇನ್ನೂ ಹೆಚ್ಚು ಹೆಚ್ಚು ಸೈನಿಕರು, ಯುವ ಜನರು ಸೇರ್ ನಿಮ್ಮ ಪೊಲೀಸ್ ಇಲಾಖೆಯಲ್ಲಿ ಮಾಡ್ತಿರುವಂತಹ ಕೆ ಆರ್ ಎಸ್ ಪಕ್ಷದವರಿಗೆ, ನೀವು ಕೆ ಆರ್ ಎಸ್ ಪಕ್ಷದ ಮೇಲೆ ಮಾಡ್ತಿರುವಂತಹ ದೌರ್ಜನ್ಯವನ್ನ ಕರ್ನಾಟಕದ ಜನರು ದಿಟ್ಟಿಸಿ ನೋಡ್ತಾ ಇದ್ದಾರೆ. ನೀವು ಮಾಡ್ತಿರುವಂತಹ ಭ್ರಷ್ಟಾಚಾರ ಹಾಗೂ ದೌರ್ಜನ್ಯವನ್ನ, ಕೆ ಆರ್ ಎಸ್ ಪಕ್ಷದ ಮೇಲೆ ಮಾಡ್ತಿರುವಂತಹ ದೌರ್ಜನ್ಯವನ್ನ ಏನೋ ಕರ್ನಾಟಕದ ಪ್ರತಿಯೊಬ್ರು ಜನಸಾಮಾನ್ಯರು, ಕೆ ಆರ್ ಎಸ್ ಪಕ್ಷದ ಸೈನಿಕರಲ್ಲ, ಜನಸಾಮಾನ್ಯರು ನೋಡ್ತಾ ಇದ್ದಾರೆ. ಅದಕ್ಕೋಸ್ಕರ ನಾವು ಎಚ್ಚೆತ್ಕೊಳ್ಳಿ. ಎಚ್ಚೆತ್ಕೊಂಡು ನೀವು ಕ ಕೆ ಆರ್ ಎಸ್ ಪಕ್ಷದ ಸೈನಿಕರು ಏನಕ್ಕೆ ಬರ್ತಾರೆ ಅನ್ನೋದು ಉತ್ತರವನ್ನ ನೀಡಿ ಸಾಕು ಅಷ್ಟೇ. ಈ ರೀತಿಯಾದ ದೌರ್ಜನ್ಯ ಖಂಡಿತವಾಗ್ಲೂ ಇನ್ನು ಮುಂದೆ ನಡೆಯಲ್ಲ. ನೀವು ಇವತ್ತು ನೀವು ಇನ್ನು K S Madanayakanahalli police station ಆಗಿರುವಂತಹ ದೌರ್ಜನ್ಯ ಮತ್ತೆ ಮುಂದುವರೆದ್ರೆ ಇಡೀ ಕರ್ನಾಟಕದ ಎಲ್ಲ ಸೈನಿಕರು ಬಂದ್ಬಿಟ್ಟು ಏನು ಎಲ್ಲ ಸೈನಿಕ ಮಾದನಾಯಕನಹಳ್ಳಿ ಪೊಲೀಸ್ ಸ್ಟೇಷನ್ ಮುಂದೆ ನಿಂತ್ಕೊಂತಾರೆ. ಇದೇ ರೀತಿ ಕರ್ನಾಟಕದಲ್ಲಿ ಎಲ್ಲ ಪೊಲೀಸ್ ಸ್ಟೇಷನ್ಗೂ ಎಚ್ಚರಿಕೆ ಕೊಡ್ತಾ ಇದೀವಿ ಕೆ ಆರ್ ಎಸ್ ಪಕ್ಷದ ಪಕ್ಷದ ವತಿಯಿಂದ. ಹಾ ಏನು ಸುಖ ಸುಮ್ಮನೆ ಮಹಿಳೆಯರ ಪರವಾಗಿ, ಜನರ ಪರವಾಗಿ, ಜನಸಾಮಾನ್ಯರ ಪರವಾಗಿ ಹೋರಾಟ ಮಾಡ್ತಿರುವಂತಹ ಪಕ್ಷಕ್ಕೆ ಸುಳ್ಳು ದೂಖ ದಾಖಲೆಯನ್ನ ಮಾಡಿದ್ರೆ ಯಾರು ಸ್ವಾಮಿ ಸಹಿಸ್ಕೊಂಡು ಕೂತ್ಕೊಂತಾರೆ? ಎಷ್ಟು ಸಹಿಸ್ಕೊಂಡು ಕೂತ್ಕೊಂತಾರೆ? ನಿಮ್ಮ ನೀವು ಮಾಡ್ತಿರುವಂತಹ ದೌರ್ಜನ್ಯಕ್ಕೆ ಬಗ್ಗೋರಲ್ಲ ನಾವು. ಭ್ರಷ್ಟರನ್ನೇ ನಾವು ಏನು ಭ್ರಷ್ಟರನ್ನೇ ನಾವು ಏನೋ ಎದುರಿಸ್ತಿರುವಂತಹವರು. ನೀವು ಮಾಡ್ತಿರುವಂತಹ ದೌರ್ಜನ್ಯಕ್ಕೆ ಖಂಡಿತವಾಗ್ಲೂ ನಾವು ಸೈನಿಕರು, ಕೆ ಎಸ್ ಹಳದಿ ಸೈನಿಕರು ಖಂಡಿತವಾಗ್ಲೂ ನಾವು ಹೆದ್ರೋರಲ್ಲ, ನಾವು ಎದುರವರಲ್ಲ, ಗರ್ಜಿಸ್ತೀವಿ. ನೀವು ಮಾಡ್ತಿರುವಂತಹ ಪೊಲೀಸ್ ಇಲಾಖೆ ಮಾಡ್ತಿರುವಂತಹ ದೌರ್ಜನ್ಯ ಇಡೀ ಕರ್ನಾಟಕದಲ್ಲಿ ಕೆ ಆರ್ ಎಸ್ ಪಕ್ಷ ಇಡೀ ಜನಸಾಮಾನ್ಯರು ನೋಡ್ತಾ ಇದ್ದಾರೆ, ಜನಸಾಮಾನ್ಯರು ನೋಡ್ತಿದ್ದಾರೆ. ಅವರೆಲ್ಲರೂ ಸಹ ನಮ್ಮ ಪರವಾಗಿ ನಿಂತ್ಕೊಂಡ್ರೆ ಏನಾಗುತ್ತೆ? ನೀವು ನಿಮ್ಮ ನಿಮ್ಮ ಪಾಡು ಏನಾಗುತ್ತೆ ನೀವೇ ಯೋಚನೆ ಮಾಡಿ. ನಾವು ಕಡಿಮೆ ಸಂಖ್ಯೆಯಲ್ಲಿ, ನೀವು ಸಂಖ್ಯೆಯಲ್ಲಿ ಕಡಿಮೆ ಇರ್ಬೋದು, ಕಡಿಮೆ ಇರಬಹುದು, ಆದ್ರೆ ನಾವು ಬಂದ್ರೆ ನಾವು ನೂರು ಮಂದಿ ಬಂದ್ರು, ಸಾವಿರ ಮಂದಿ, ಲಕ್ಷ ಮಂದಿ ಬಂದ್ರು ಬರುವ ಹಾಗೆ ನಾವು, ಆಯ್ತಾ? ಮೊನ್ನೆ ಒಂದು ದಿವಸ ನೀವು ಪ ನಮ್ಮ ಪ ನಮ್ಮ ಸೈನಿಕರನ್ನ ನೀವು ಪರಪ್ಪನ ಅಗ್ರಹಾರಕ್ಕೆ ಕಳಿಸ್ತಾ ಇದ್ದೀರಾ. ಆದ್ರೆ ಅಲ್ಲಿನೂ ಸಹ ನಮ್ಮ ಪರವಾಗಿ ನಿಂತುವಂತಹ ಕೈದಿಗಳಿದ್ದಾರೆ, ಪೊಲೀಸರಿದ್ದಾರೆ. ನೀವು ಒಳ್ಳೆ ಕೆಲಸಗಳನ್ನ ಮಾಡ್ತಿದ್ದೀರಾ ಅಂತ ನೀವು ಮಾಡ್ತಿರುವಂತಹ ಪೊಲೀಸರು ಮಾಡ್ತಿರುವಂತಹ ಭ್ರಷ್ಟಾಚಾರವನ್ನ ಬೀದಿಗೆ ಎಳೆದ್ರೆ ನಿಮ್ಮ ಇಲಾಖೆ ಇರಲ್ಲ. ನೀವು ಮಾಡುವಂತಹ ಭ್ರಷ್ಟಾಚಾರ, ತೆಗೆದುಕೊಳ್ಳುವಂತಹ ಲಂಚ, ಏನು ಜನಸಾಮಾನ್ಯರು ಕಂಪ್ಲೇಂಟ್ ಕೊಡುವಾಗ ಬರ್ಬೇ ಬಂದಾಗ ನೀವು ಕಂಪ್ಲೇಂಟ್ ಅನ್ನ ತೆಗೆದುಕೊಳ್ಳುವುದಿಲ್ಲ, ದೂರನ್ನ ದಾಖಲು ಮಾಡುವುದಿಲ್ಲ. ಮಹಿಳೆಯರು, ನೊಂದ ಮಹಿಳೆಯರು ಬಂದ್ರು ಸಹ ದೂರನ್ನ ದಾಖಲು ಮಾಡಿಕೊಳ್ಳುವುದಿಲ್ಲ. ಅದಕ್ಕೆ ಕರ್ನಾಟಕದಲ್ಲಿ ಕ್ಷಣ ಕ್ಷಣಕ್ಕೂ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ಆಗ್ತಿದೆ. ಬಡ ಜನರು ಬಂದು ಕಂಪ್ಲೇಂಟ್ ಅನ್ನ ಕೊಡಕ್ಕೆ ಆಗ್ತಾ ಇಲ್ಲ ನಿಮಗೆ. ಯಾವ ರೀತಿಯಾಗಿ ನೀವು ಮಹಿಳಾ ಪೊಲೀಸ್ ಇಲಾಖೆ ಇದೆ, ನೀವು ಪೊಲೀಸ್ ಇಲಾಖೆನ ಭ್ರಷ್ಟರ ಭಕ್ಷಕರ? ನಿಮ್ಮ ಪರವಾಗಿ ನಾವು ಹೋರಾಟವನ್ನ ಮಾಡ್ತಾ ಇದ್ದೀವಿ, ಆಯ್ತಾ? ಕರ್ನಾಟಕದಲ್ಲಿ ಆಗ್ತಿರುವಂತಹ ಭ್ರಷ್ಟಾಚಾರ ಏನಾಗ್ತಿದೆ, ಈ ಭ್ರಷ್ಟಾಚಾರವನ್ನ ಮೆಟ್ಟಿ ನಿಲ್ಲಕ್ಕೋಸ್ಕರ ಕೆ ಆರ್ ಎಸ್ ಪಕ್ಷ ಉದಯ ಆಗಿದೆ. ಇನ್ನೂ ಸಹ ನೀವು ಮಾಡ್ತಿರುವಂತಹ ದೌರ್ಜನ್ಯವನ್ನ ನಾವು ಸಹಿಸ್ಕೋಬಹುದು, ಆದ್ರೆ ನಮ್ಮ ಮೇಲೆ ಆಗ್ತಿರುವಂತಹ ದೌರ್ಜನ್ಯವನ್ನ ಜನಸಾಮಾನ್ಯರು ಸಹಿಸ್ಕೊಳಲ್ಲ. ಅವರು ನಮ್ಮ ಪರವಾಗಿ ನಿಂತ್ಕೊಂಡ್ರೆ ನಿಮ್ಮ ಪೊಲೀಸ್ ಇಲಾಖೆ ಅಲ್ಲ, ವಿಧಾನಸೌಧವೇ ಸಹ ಇರುವುದಿಲ್ಲ. ಅಷ್ಟರ ಮಟ್ಟಿಗೆ ನಾವು ಪ್ರಾಮಾಣಿಕವಾಗಿ, ಶಿಸ್ತುಬದ್ಧವಾಗಿ ಹಾಗೂ ಪಕ್ಷದ ಗುರಿ ಉದ್ದೇಶ.